ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುವುದು ಒಂದು ಸರಳ ಆದರೆ ಅದ್ಭುತವಾದ ಆರೋಗ್ಯ ರಹಸ್ಯ. ನಿಮ್ಮ ಮನೆಯಲ್ಲೇ ಇರುವ ಕೇವಲ ಎರಡು ಸಾಮಾನ್ಯ ಪದಾರ್ಥಗಳನ್ನು ಪ್ರತಿದಿನ ನೀರಿನಲ್ಲಿ ನೆನೆಸಿ ತಿನ್ನಿ. ಅದು ನಿಮ್ಮ ದೇಹವನ್ನು ತಲೆಯಿಂದ ಕಾಲಿನವರೆಗೂ ಬಲಪಡಿಸುತ್ತದೆ. ಮೂಳೆಗಳು, ನರಗಳು, ಸಂಧಿವಾತ ಅಥವಾ ಯಾವುದೇ ನೋವುಗಳಿದ್ದರೂ ತಕ್ಷಣವೇ ಕಡಿಮೆಯಾಗುತ್ತದೆ. ಈ ಪದಾರ್ಥಗಳು ನಿಮ್ಮ ದೇಹವನ್ನು ಮತ್ತೆ ಶಕ್ತಿಶಾಲಿಯಾಗಿ ಬದಲಾಯಿಸಬಲ್ಲವು. ಮಾರುಕಟ್ಟೆಯ ದುಬಾರಿ ಟಾನಿಕ್ ಅಥವಾ ಔಷಧಗಳ ಅಗತ್ಯವಿಲ್ಲ. ಇದು ನಮ್ಮ ಮನೆಯಲ್ಲಿರುವ ಎರಡು ಸರಳ ವಸ್ತುಗಳ ಅದ್ಭುತ ಉಪಯೋಗ. ನಿಮ್ಮ ದೇಹದ ಪ್ರತಿಯೊಂದು ನರ, ಸ್ನಾಯು ಮತ್ತು ಮೂಳೆಗಳು ಪುನರ್ಜೀವಿತಗೊಳ್ಳುತ್ತವೆ. ಜೀರ್ಣಕ್ರಿಯೆ ಸುಧಾರಿಸುತ್ತದೆ, ಚರ್ಮ ಮತ್ತು ಕೂದಲು ಹೊಳೆಯುತ್ತವೆ, ನಿದ್ರೆಯೂ ಚೆನ್ನಾಗಿ ಬರುತ್ತದೆ. ಇದು ನಿಮ್ಮ ಮನೆ ಬಾಗಿಲಲ್ಲಿಯೇ ಇರುವ ಆರೋಗ್ಯದ ರಹಸ್ಯ. ಹಲವರಿಗೆ ಬೆಳಿಗ್ಗೆ ಹಾಸಿಗೆಯಿಂದ ಏಳುವಾಗಲೇ ದೇಹದಲ್ಲಿ ಆಯಾಸ, ಭಾರ ಅಥವಾ ದೌರ್ಬಲ್ಯ ಅನಿಸುತ್ತದೆ ಅಲ್ಲವೇ? ಕೈಕಾಲುಗಳಲ್ಲಿ ನಿಧಾನತೆ, ಸ್ನಾಯುಗಳಲ್ಲಿ ಸೆಳೆತ ಅಥವಾ ಬಿಗಿತ, ದೇಹದ ವಿಭಿನ್ನ ಭಾಗಗಳಲ್ಲಿ ಸಣ್ಣಪುಟ್ಟ ನೋವುಗಳು, ಇದೆಲ್ಲ ನಿಮಗೂ ಆಗುತ್ತಿದ್ದರೆ ಅದನ್ನು ಸಾಮಾನ್ಯ ಎಂದು ಕಡೆಗಣಿಸಬೇಡಿ. ಇದು ನಿಮ್ಮ ದೇಹಕ್ಕೆ ಆಂತರಿಕ ಶಕ್ತಿ ಬೇಕು ಎಂಬ ಸಂಕೇತ. ಅದಕ್ಕೆ ದುಬಾರಿ ಚಿಕಿತ್ಸೆ ಅಥವಾ ಗಿಡಮೂಲಿಕೆಗಳ ಅಗತ್ಯವಿಲ್ಲ. ಕಡಿಮೆ ಬೆಲೆಯಲ್ಲಿ ಮನೆಯಲ್ಲಿರುವ ಎರಡು ವಸ್ತುಗಳೇ ಸಾಕು. ಅವುಗಳನ್ನು ನಿಯಮಿತವಾಗಿ ಸೇವಿಸಿದರೆ ನಿಮ್ಮ ದೇಹ ಮತ್ತೆ ಚುರುಕು ಮತ್ತು ಶಕ್ತಿಯುತವಾಗುತ್ತದೆ. ಈ ಎರಡು ವಸ್ತುಗಳು ವಿದೇಶಿ ಟಾನಿಕ್ ಅಥವಾ ಕೋಟಿಗಟ್ಟಲೆ ಬೆಲೆಯ ಆಯುರ್ವೇದ ಔಷಧಗಳಲ್ಲ, ಆದರೆ ಅವುಗಳ ಪರಿಣಾಮ ಪವಾಡದಂತೆಯೇ. ಸಣ್ಣ ವಯಸ್ಸಿನವರಿಂದ ಹಿಡಿದು 40, 50, 60 ಅಥವಾ 70ರ ಮೇಲಿನವರೂ ಸೇವಿಸಬಹುದು. ಇದು ನಿಮ್ಮ ದೇಹಕ್ಕೆ 25-30 ವರ್ಷದವರ ಶಕ್ತಿಯನ್ನು ಮರಳಿ ನೀಡುತ್ತವೆ. ಜೀರ್ಣಾಂಗ ವ್ಯವಸ್ಥೆ ಬಲಪಡುತ್ತದೆ, ಅಂಗಗಳಲ್ಲಿ ಹೊಸ ಚೈತನ್ಯ ತುಂಬುತ್ತದೆ, ರಕ್ತ ಶುದ್ಧೀಕರಣವಾಗುತ್ತದೆ, ನರಗಳು ಮತ್ತು ಸ್ನಾಯುಗಳು ಜೀವಂತಗೊಳ್ಳುತ್ತವೆ. ಪ್ರತಿದಿನ ಸೇವಿಸಿದರೆ ಆಯಾಸ ಮತ್ತು ದೌರ್ಬಲ್ಯ ದೂರವಾಗುತ್ತದೆ. ದೇಹದಲ್ಲಿ ಸಂಗ್ರಹವಾಗಿರುವ ಕೊಳೆ ಶುದ್ಧಿಯಾಗುತ್ತದೆ, ಪೋಷಕಾಂಶಗಳು ಸ್ವಾಭಾವಿಕವಾಗಿ ಪೂರೈಕೆಯಾಗುತ್ತವೆ. ಈ ಎರಡು ವಸ್ತುಗಳೇನು? ಅವು ನೆಲಗಡಲೆ ಅಥವಾ ಶೇಂಗಾ ಮತ್ತು ಒಣದ್ರಾಕ್ಷಿ. ಮೊದಲು ಶೇಂಗಾ ಬಗ್ಗೆ ಹೇಳುವುದಾದರೆ, ಮಾರುಕಟ್ಟೆಯಲ್ಲಿ ಸುಲಭವಾಗಿ ಸಿಗುತ್ತದೆ. ಸಂಘ ಕಾಳುಗಳಿರುವ ದೇಸಿ ಶೇಂಗಾ ತೆಗೆದುಕೊಳ್ಳಿ, ಹೈಬ್ರಿಡ್ ಅಲ್ಲ. ಬಾದಾಮಿ, ಗೋಡಂಬಿ ಅಥವಾ ಅಕ್ರೋಟ್ಗಳಿಗಿಂತ ಇದು ಹೆಚ್ಚು ಪ್ರಯೋಜನಕಾರಿ, ಏಕೆಂದರೆ ಅದು ನಿಮ್ಮ ದೇಹಕ್ಕೆ ಶಕ್ತಿಶಾಲಿ ಟಾನಿಕ್ ಆಗಿ ಕೆಲಸ ಮಾಡುತ್ತದೆ. ಶೇಂಗಾದ ಪ್ರಯೋಜನಗಳು: ಮೊಣಕಾಲು ನೋವು, ಸೊಂಟದ ಬಿಗಿತ, ಮೂಳೆಗಳಲ್ಲಿ ಕಟಕಟ ಶಬ್ದ ಅಥವಾ ಹಲ್ಲುಗಳ ದೌರ್ಬಲ್ಯ, ಇದೆಲ್ಲ ಕ್ಯಾಲ್ಸಿಯಂ ಕೊರತೆಯ ಸಂಕೇತ. ಶೇಂಗಾದಲ್ಲಿ ನೈಸರ್ಗಿಕ ಕ್ಯಾಲ್ಸಿಯಂ ಹೇರಳವಾಗಿದೆ, ಅದು ಮೂಳೆಗಳನ್ನು ಬಲಪಡಿಸುತ್ತದೆ. ಮ್ಯಾಗ್ನೀಷಿಯಂ ಕೂಡ ಇದ್ದು ಕ್ಯಾಲ್ಸಿಯಂ ಹೀರಿಕೊಳ್ಳುವಿಕೆಯನ್ನು ಸುಧಾರಿಸುತ್ತದೆ. ಇದು ನರಗಳು, ನ್ಯೂರಾನ್ಗಳು ಮತ್ತು ನರಮಂಡಲಕ್ಕೆ ಅತ್ಯಗತ್ಯ. ನರಗಳ ದೌರ್ಬಲ್ಯ, ಬ್ಲಾಕೇಜ್, ಕೈಕಾಲುಗಳಲ್ಲಿ ಜುಮ್ಮೆಂಬುದು ಅಥವಾ ನಡುಕ, ಇದೆಲ್ಲಕ್ಕೂ ಶೇಂಗಾ ಅಗ್ಗದ ಪರಿಹಾರ.
ಅಂಗಗಳಲ್ಲಿ ಮರಗಟ್ಟುವಿಕೆ, ಸ್ನಾಯು ನೋವು, ನಡೆಯುವಾಗ ಜುಮ್ಮೆಂಬುದು ಇದು ನ್ಯೂರಾನ್ ಸಮಸ್ಯೆಯ ಸಂಕೇತ. ಕೈ ನಡುಗುವುದು, ನೆನಪಿನ ದೌರ್ಬಲ್ಯ, ಕೂದಲು ಉದಿರುವುದು ಅಥವಾ ಕಣ್ಣು ಮಸುಗಾಗುವುದು ಇದೆಲ್ಲ ವಿಟಮಿನ್ ಮತ್ತು ಖನಿಜ ಕೊರತೆ. ಶೇಂಗಾದಲ್ಲಿ ವಿಟಮಿನ್ B1, B6 ಮತ್ತು ಇ ಹೇರಳ. ವಿಟಮಿನ್ ಇ ಆಂಟಿಆಕ್ಸಿಡೆಂಟ್ ಆಗಿ ಫ್ರೀ ರ್ಯಾಡಿಕಲ್ಗಳನ್ನು ನಾಶಮಾಡಿ ಮುಖದ ಸುಕ್ಕು, ಕಳೆ, ಮೊಡವೆಗಳನ್ನು ಕಡಿಮೆ ಮಾಡುತ್ತದೆ. ಚರ್ಮ ಮತ್ತು ಜೀವಕೋಶಗಳನ್ನು ಹೊಸದಾಗುತ್ತದೆ. ಇದರಲ್ಲಿ ಜಿಂಕ್, ಫೈಬರ್, ಐರನ್, ಪೊಟ್ಯಾಷಿಯಂ, ಆರೋಗ್ಯಕರ ಕೊಬ್ಬು ಮತ್ತು ಪ್ರೋಟೀನ್ ಇದ್ದು ದೇಹದ ಸಮತೋಲನಕ್ಕೆ ಸಹಾಯ ಮಾಡುತ್ತದೆ. ಜೀರ್ಣಕ್ರಿಯೆ ಸುಧಾರಿಸುತ್ತದೆ. ಅಜೀರ್ಣ, ಗ್ಯಾಸ್, ಮಲಬದ್ಧತೆಗೆ ಉತ್ತಮ ಪರಿಹಾರ. ಈಗ ಒಣದ್ರಾಕ್ಷಿ ಬಗ್ಗೆ. ನಿಮ್ಮ ಮನೆಯಲ್ಲಿರುವ ಒಣದ್ರಾಕ್ಷಿಯನ್ನು ಸರಿಯಾಗಿ ಸೇವಿಸಿದರೆ ಅದು ಔಷಧಕ್ಕಿಂತ ಹೆಚ್ಚು ಪರಿಣಾಮಕಾರಿ. ದಿನವಿಡೀ ಮಾನಸಿಕ ಒತ್ತಡ, ಗೊಂದಲ, ಆತಂಕ ಅಥವಾ ನಿದ್ರೆಯ ಕೊರತೆ ಇದು ಹಾರ್ಮೋನ್ ಅಸಮತೋಲನದ ಸಂಕೇತ. ಒಣದ್ರಾಕ್ಷಿ ಅಮೃತದಂತೆ ಕೆಲಸ ಮಾಡುತ್ತದೆ. ಪ್ರಯೋಜನಗಳು: ಪೊಟ್ಯಾಷಿಯಂ ಹೇರಳವಾಗಿದ್ದು ಹೃದಯ ಆರೋಗ್ಯಕ್ಕೆ ಉತ್ತಮ. ಬ್ಲಾಕೇಜ್, ರಕ್ತದೊತ್ತಡ ಅಥವಾ ಹೃದಯಘಾತದಂತಹ ಸಮಸ್ಯೆಗಳನ್ನು ತಡೆಯುತ್ತದೆ. ಪೋಷಕಾಂಶ ಕೊರತೆ ಪೂರೈಸುತ್ತದೆ. ಮಲಬದ್ಧತೆಗೆ ಪವಾಡದಂತೆ ಕೆಲಸ ಮಾಡುತ್ತದೆ. ಜೀರ್ಣಕ್ರಿಯೆ ಸುಧಾರಿಸುತ್ತದೆ. ಸಿಹಿ ರುಚಿಯಿಂದ ತಿನ್ನಲು ಸುಲಭ. ಹೊಟ್ಟೆಯಲ್ಲಿ ಗ್ಯಾಸ್, ಎದೆಯುರಿ, ಹೊಟ್ಟೆ ಭಾರ ಅಥವಾ ಕರಳು ಸೆಳೆತ ಇದೆಲ್ಲಕ್ಕೂ ಪರಿಹಾರ. ರಾತ್ರಿ ಆಮ್ಲ ಗಂಟಲಿಗೆ ಬರುವುದು ಅಥವಾ ಬೆಳಿಗ್ಗೆ ಬಾಯಿ ಕಹಿಯಾಗುವುದು ಇದಕ್ಕೂ ಉತ್ತಮ. ರಕ್ತ ಪ್ರಮಾಣ ಹೆಚ್ಚಿಸುತ್ತದೆ, ಆದರೆ ಸಕ್ಕರೆ ಹೆಚ್ಚಿಸುವುದಿಲ್ಲ. ಹಾಗಾಗಿ ಮಧುಮೇಹಿಗಳೂ ಸೇವಿಸಬಹುದು. ರಕ್ತದೊತ್ತಡಕ್ಕೂ ಪ್ರಯೋಜನಕಾರಿ. ಕೂದಲು ದಪ್ಪ ಮತ್ತು ಹೊಳೆಯುವಂತೆ ಮಾಡುತ್ತದೆ. ಚರ್ಮ ಸುಧಾರಿಸುತ್ತದೆ. ಖನಿಜಗಳು ಮತ್ತು ವಿಟಮಿನ್ಗಳಿಂದಾಗಿ. ಹಲವರು ಇದನ್ನು ತಿನ್ನುತ್ತಾರೆ, ಆದರೆ ಸರಿಯಾದ ವಿಧಾನ ತಿಳಿದಿರುವುದಿಲ್ಲ. ಹಾಗಾಗಿ ಪೂರ್ಣ ಲಾಭ ಸಿಗುವುದಿಲ್ಲ. ದೇಹ ಭಾರವಾಗಿ ಅಥವಾ ಆಯಾಸವಾಗಿ ಅನಿಸಿದರೆ, ಕೀಲು ಬಿಗಿತ ಅಥವಾ ಸ್ನಾಯು ನೋವು ಇದ್ದರೆ ಈ ಉಪಾಯ ಪ್ರಯೋಜನಕಾರಿ. ಸೇವನೆ ವಿಧಾನ: ನಿಮ್ಮ ಅಂಗೈಯಲ್ಲಿ ಹಿಡಿಯುವಷ್ಟು ಶೇಂಗಾ, ಮುಷ್ಟಿಯಷ್ಟು ಮತ್ತು 10-12 ಒಣದ್ರಾಕ್ಷಿ ತೆಗೆದುಕೊಳ್ಳಿ. ಮಕ್ಕಳು, ಯುವಕರು ಅಥವಾ ವೃದ್ಧರೆಲ್ಲರೂ ತಮ್ಮ ಅಂಗೈಗೆ ಅನುಗುಣವಾಗಿ ಪ್ರಮಾಣ ನಿಗದಿ ಮಾಡಿ. ರಾತ್ರಿ ನೀರಿನಲ್ಲಿ ತೊಳೆದು ನೆನೆಸಿ. ನೀರಿನಲ್ಲಿ ನೆನೆದಾಗ ಪೋಷಕಾಂಶಗಳು ಸಕ್ರಿಯವಾಗುತ್ತವೆ. ಬೆಳಿಗ್ಗೆ ಎದ್ದು ಮೊದಲು ಇವುಗಳನ್ನು ನಿಧಾನವಾಗಿ ಅಗೆದು ತಿನ್ನಿ ಅಥವಾ ಮಿಕ್ಸರ್ನಲ್ಲಿ ರುಬ್ಬಿ ಜ್ಯೂಸ್ ಮಾಡಿ ಅಥವಾ ಸಲಾಡ್ನಲ್ಲಿ ಬೆರೆಸಿ ಸೇವಿಸಿ. ಪ್ರತಿದಿನ ಇದನ್ನು ಮಾಡಿದರೆ ದೇಹದಲ್ಲಿ ಅದ್ಭುತ ಶಕ್ತಿ ಬರುತ್ತದೆ. ಆಯಾಸ ದೂರ, ನರ ಬ್ಲಾಕೇಜ್ ಇಲ್ಲ, ನಿದ್ರೆ ಚೆನ್ನಾಗಿ, ಒತ್ತಡ ಮುಕ್ತಿ, ಜೀರ್ಣಾಂಗ ಬಲಪಡುತ್ತದೆ. ಹೊಟ್ಟೆ ಸರಿಯಿಂದ್ರೆ 90% ರೋಗಗಳು ತಾವಾಗಿ ಗುಣವಾಗುತ್ತವೆ. ವಯಸ್ಸು ಹೆಚ್ಚಾದಂತೆ ಪ್ರೋಟೀನ್ ಕಡಿಮೆಯಾಗುತ್ತದೆ. ಮೂತ್ರದಲ್ಲಿ ಬಿಳಿ ನೊರೆ ಕಾಣಿಸಿದರೆ ಅದು ಪ್ರೋಟೀನ್ ಹೊರಗೋಗುತ್ತಿದೆ ಎಂಬ ಸಂಕೇತ. ಸ್ನಾಯುಗಳು ದುರ್ಬಲವಾಗುತ್ತವೆ. ವೃದ್ಧರಲ್ಲಿ ಸಾಮಾನ್ಯ. ಈ ಉಪಾಯ ಸ್ನಾಯುಗಳನ್ನು ಬಲಪಡಿಸಿ ಪ್ರೋಟೀನ್ ಕೊರತೆ ನಿವಾರಿಸುತ್ತದೆ. ಕಡಿಮೆ ಬೆಲೆಯ ಈ ಎರಡು ಬೀಜಗಳಿಂದ ನೀವು ಆರೋಗ್ಯವಂತರಾಗಬಹುದು. ಯಾವುದೇ ವಯಸ್ಸಿನವರು ಅಳವಡಿಸಿಕೊಳ್ಳಿ. ಇಂದಿನಿಂದಲೇ ಪ್ರಾರಂಭಿಸಿ. ಕೆಲವೇ ದಿನಗಳಲ್ಲಿ ಬದಲಾವಣೆ ಅನುಭವಿಸಿ. ಇದು ನಿಮ್ಮ ಉಜ್ವಲ ಜೀವನದ ಅಡಿಪಾಯ. ಈ ಸರಳ ಪದಾರ್ಥಗಳನ್ನು ನಿಮ್ಮ ದಿನಚರಿಯ ಭಾಗ ಮಾಡಿ. ಮತ್ತೆ ಭೇಟಿಯಾಗೋಣ.